ಹಾ, ಟೈಮ್ ಸ್ಕಿಪ್.
ಟೈಮ್ ಸ್ಕಿಪ್ ಮಾಡ್ಬೇಕು.
ಅಲ್ಲಿ ಇತ್ತೆ ಬೀಚ್ ಬೊಕ್ಕ ಒಂಥರ ಕೂಡ ಟೈಮ್ ಅವೇ ಸೆಟ್ ಆವೊಂದು.
ಟೈಮ್ ಬಡ್ಸಿ ತಿರ್ತು ಮಾಡ್ಬಂತೆ ಬಡ್ಸಿ ಅವಳು ಒಂಜಿ ಒಂಜಿ ಗಂಟೆ
ಒಂಜಿ ಸೆಟ್ ಮಕ್ಕಳ ಕಿರಿಕಿರಿ ಕೂಡ ನಮ್ಮ ಹೋಗ್ಬಾರ್ದು.
ಡೇಟ್ ಟೈಮ್ ಒಂಜಿ ಗಂಟೆ ಅಲ್ಲ. ಅವು ಪಕ್ಕದೆ ಇರಿಗೆ ಆ ಬಸ್ ಉಂದನ ಮತ್ತೆ ಇತ್ತ ಟೈಮ್ ಒಂಜಿ ಒಂಜಿ ಕಾಲು.
ಒಂದತ್ತ ಒಂದು ಬೇತೆ ಬಸ್ಸಾ?
ಅವು ಇರೆಗ್ ಜಂಪ್ ಆಪುಂಡು ಏಳರೆ ರಪ್ಪ ಅವು.
9:26, ಅದು 7:26.
ಅವು ಇರೆ 1:23 ಇತ್ತ ಅಲ್ಪ ಡೈರೆಕ್ಟ್ 7 ಜಂಪ್ ಆಪುಂಡು, ಜಂಪ್ ಆಪುಂಡು.
ಓಲುಂಡು ತಿರ್ತು.
ಇತ್ತರೆ ಸರಿ ಉಂಟಲ್ಲ ಒಂದು 24.
ಈ ಒಂದು ಒಂದು ಚಿಲ್ಲರೆ ಉಂಟು, ಒಂದು ಚಿಲ್ಲರೆ ಸೋಜ ಉಂಟು, ಬೊಕ್ಕ ಜಂಪ್ ಆಪುಂಡು.
ಆ ಕಂಡಕ್ಟರ್.
ಅಲ್ಲ, ಅಲ್ಲಿ ಬೂರು ಅಲ್ಲಿ.
ತಿರ್ತುಡು ಉಂಡಿ 25.
ತಿರ್ತುಡು ಸರಿ ಉಂಟು. ಆ ಒಂದು ಗೊತ್ತಾಗ ಈ ಟೈಮ್ ತಿರ್ತದ ಟೈಮಿಂಗ್ ಉಂಟು, ಸ್ಟ್ರೀಮಿಂಗ್ ಟೈಮಿಂಗ್ ಉಂಟು. ಅವು ಇದು ಸ್ಕ್ರೀನ್ ಬೇತೆ ಬರೋದು, ಸ್ಕಿಪ್ ಆವೊಂದು. ಒಂದು ಸರಿ ಉಂಟು, 7:25.
ಡ್ರೈವರ್ ಜಂಪ್ ಟಪ್ಪ ಡ್ರೈವರ್ ಹಾಕಲ್ನ ನಮ್ಮ ವಿಷಯ ಮಾತಾಡಿ.
ಅದೇ.
ಅಣ್ಣ, ಡ್ರೈವರ್ ಲಕ್ಕುಜಿ ಸೀಟ್ ಲಕ್ಕದಿನ ಡ್ರೈವರ್.
ಅದೇ.
ಅದೇ ಡ್ರೈವರ್ ಸ್ಟೇಷನ್ ಬರ್ತೀನಿ, ಬೊಕ್ಕೊಂಜಿ ಡ್ರೈವರ್ ತೋಜೆ.
ಅಂತ ಆಯನೆ ಬತ್ತೀನಿ ಉಲ್ಲ.
ಅದು
ಅವು ಡ್ರೈವರ್ ಹೆಂಗಲ್ಲ ಇತ್ತೆ ಬರ್ಪೇರು.
ಶರ್ಟ್ ತೆಗ್ದಿದ್ದು.
ಲೈಸೆನ್ಸ್ ಇಚ್ಚಾರ್ತು.